ವೀಕ್ಷಕರೇ, ಇದೇ ವರ್ಷ ಫೆಬ್ರವರಿ 16ರಂದು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದ ಡಾಕ್ಟರ್ ಧನ್ಯತಾ ಮತ್ತು ನಟ daali dhananjay ಇದೀಗ ತಮ್ಮ ಫ್ಯಾನ್ಸ್ಗಳಿಗೆ ಗುಡ್ ನ್ಯೂಸ್ ಒಂದನ್ನ ಕೊಟ್ಟಿದ್ದಾರೆ. ಅಷ್ಟಕ್ಕೂ ವೀಕ್ಷಕರೇ, ಮದುವೆಯಾದ 3 ತಿಂಗಳಲ್ಲಿ ನಟ daali dhananjay ಮತ್ತು ಡಾಕ್ಟರ್ ಧನ್ಯತಾ ಅವರು ಫ್ಯಾನ್ಸ್ಗೆ ಕೊಟ್ಟಿರುವ ಆ ಒಂದು ಗುಡ್ ನ್ಯೂಸ್ ಏನು ಅನ್ನುವ ಮಾಹಿತಿಯನ್ನ ಇಲ್ಲಿ ನಾವು ನೋಡೋಣ. ವೀಕ್ಷಕರೇ, ನಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಮದುವೆಗೂ ಮುನ್ನ ನಟ ಡಾಲಿ ಅವರ ಪತ್ನಿ ಡಾಕ್ಟರ್ ಧನ್ಯತಾ ಅವರು ಚಿತ್ರದುರ್ಗದಲ್ಲಿ ತಮ್ಮದೇ ಆದ ಗೈನಕಾಲಜಿ ಕ್ಲಿನಿಕ್ ಅನ್ನು ಹೊಂದಿದ್ದರು. ಇದರಲ್ಲಿ ಸಾಕಷ್ಟು ಮಹಿಳೆಯರಿಗೆ ಹೆರಿಗೆಯನ್ನ ಮಾಡಿಸಿದ್ದ ಡಾಕ್ಟರ್ ಧನ್ಯತಾ ಅವರು ಇದೀಗ daali dhananjay ಅವರನ್ನು ಮದುವೆಯಾದ ಬೆನ್ನಲ್ಲೇ ತಮ್ಮ ಜೀವನದ ಮತ್ತೊಂದು ಹೊಸ ನಿರ್ಧಾರವನ್ನು ತೆಗೆದುಕೊಂಡಿದ್ದು, ಈ ಒಂದು ಕ್ಲಿನಿಕ್ ಅನ್ನ ರಿನೋವೇಷನ್ ಮಾಡಿ ವರ್ಷಕ್ಕೆ 1000ರಿಂದ 2000 ಹೆಣ್ಣು ಮಕ್ಕಳಿಗೆ ಉಚಿತವಾಗಿ ಹೆರಿಗೆಯನ್ನ ಮಾಡಿಸುವ ಭರವಸೆಯನ್ನ ಕೂಡ ಧನ್ಯತಾ ಅವರು ಕೊಟ್ಟಿದ್ದಾರೆ. ವೀಕ್ಷಕರೇ, ನಿಮ್ಗೆ ಇದರ ಬಗ್ಗೆ ಏನ್ ಅನಿಸುತ್ತೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ.